ಜವಾಬ್ದಾರಿ ಇರುವಂಥ ಒಂದು ಯಂತ್ರ ಅದು.
ನಾನು ನಾಳೆ ನಾನು
ಅದೇನೋ ಕಾರಣ ಕೊಟ್ಟು ಜಾರ್ಕೊಳ್ಳುವಂಥ ಪ್ರಶ್ನೆನೇ ಇಲ್ಲ.
ಅಲ್ಲ ಅಲ್ಲ, ಗೊತ್ತಾಯ್ತು.
ಅದರ ಜೊತೆಗೆ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲೆಮಾರಿ ಇರ್ಬೋದು, ಈ ರೀತಿ ಹಿಂದುಳಿದ ಬಡ ಜನ ಏನಿದ್ದಾರೆ ಅವರು ಸರ್ಕಾರವನ್ನು ಅವಲಂಬಿಸಿ ಬದುಕುವಂಥವ್ರು.
ಇಲ್ಲ, ಇಲ್ಲ, ಹಾಂ, ಮಾಡ್ತೀನಿ.
ಒಂದು ಅವ್ರ ಕೈಗೆ ಉದ್ಯೋಗ ಕೊಡಬೇಕಿತ್ತು, ಅದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಲಿಲ್ಲ. ನನಗೊಂದ್ಸಲ ಅನಿಸುತ್ತೆ, ಈ ಬಡವರಿಗೆ, ಎಸ್ ಸಿ ಎಸ್ ಟಿ ಮತ್ತು ಎಸ್ ಟಿಗಳಿಗೆ ತಲೆಯಲ್ಲಿ ಬುದ್ಧಿನೂ ಇದೆ ಅಂತ ಸರ್ಕಾರ ಯೋಚನೆ ಮಾಡಲೇ ಇಲ್ಲ ಅನಿಸುತ್ತೆ.
ಹಾಂ,
ಕೇವಲ ಹೊಟ್ಟೆ ಮಾತ್ರ ಇದೆ ಅವರಿಗಂತ. ಹಾಗಾಗಿ ನೇರವಾಗಿ ಕೊಡುವಂಥ ಗ್ಯಾರಂಟಿಗಳೆಲ್ಲ ಮಾಡಿದೆ. ಆದರೂ ನಾನು ಮತ್ತೊಮ್ಮೆ ಉಲ್ಲೇಖ ಮಾಡ್ತೀನಿ, ನಾನು ಆ ಗ್ಯಾರಂಟಿಗಳ ವಿರೋಧ ಮಾಡೋದಿಲ್ಲ. ಆದರೆ ಕೊಡುವಂಥ ಗ್ಯಾರಂಟಿಯೋ ಸೌಲಭ್ಯಗಳೋ ಮೂಲಭೂತ ಸೌಲಭ್ಯಗಳನ್ನು ಸರಿಯಾಗಿ ತಲುಪಿಸ್ಬೇಕಲ್ಲ. ಹಿಂದಿನ ನಮ್ಮ ಸರ್ಕಾರ ಇರ್ಬೋದು, ಬೇರೆ ಬೇರೆ ಸರ್ಕಾರ ಯಾವುದೇ ಸಮಿತಿ ಮಾಡದೆ ಎಲ್ಲವನ್ನೂ ತಲುಪಿಸಿತ್ತು ಜನಗಳಿಗೆ. ಆದರೆ ಈಗ ಪ್ರತ್ಯೇಕ ಅದಕ್ಕೊಂದು ನೋಡಲ್ ಸಮಿತಿ ಮಾಡಿದ್ದಾರೆ ಜಿಲ್ಲೆಯಲ್ಲಿ, ತಾಲೂಕಲ್ಲಿ ಗ್ಯಾರಂಟಿಗಳನ್ನು ತಲುಪಲಿಕ್ಕಂತ. ಆ ಸಮಿತಿ ಇಲ್ಲಿ ಯಲ್ಲಾಪುರದಲ್ಲೂ ಇದೆ, ಅವ್ರ ಗಮನಕ್ಕೂ ಬಂದಿಲ್ವ ಈ ಕುಟುಂಬದ ಪರಿಸ್ಥಿತಿ? ಇದು ನನ್ನ ಪ್ರಶ್ನೆ. ಹೀಗಾಗಿ ನಾನು ಸರ್ಕಾರಕ್ಕೆ ನಾನು ಬಹಳ ಗಂಭೀರವಾಗಿ ಹೇಳೋದೇನೆಂದರೆ, ನಮ್ಮ ಬುಡಕಟ್ಟು ಜನಾಂಗಕ್ಕೆ ಹೀಗಾದರೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ನಾವು ಕಳೆದ ಒಂದು ಮೂರು ವರ್ಷಗಳಿಂದ ನಮ್ಮ ಅನುದಾನವನ್ನು ಬೇರೆ ಬೇರೆ ಕಡೆ ಡೈವರ್ಟ್ ಮಾಡಿದ ವಿಷಯದಲ್ಲಿ ತುಂಬ ನೊಂದಿದ್ದೀವಿ. ಬಜೆಟ್ನಲ್ಲಿ ನಮ್ಗೆ ಹಣ ಇಟ್ಟು ಆಸೆ ತೋರಿಸೋದು, ಆಮೇಲೆ ಅದನ್ನು ಬೇರೆ ಬೇರೆ ಕಡೆ ಡೈವರ್ಟ್ ಮಾಡಿ ಉಪಯೋಗಿಸ್ತಾ ಇರುವಂಥದ್ದನ್ನು ನಾವು ಖಂಡಿಸ್ತೇವೆ, ಯಾವಾಗಲೂ ಖಂಡಿಸ್ತೇವೆ. ನಮ್ಮ ಪರಿಪೂರ್ಣ ಅಭಿವೃದ್ಧಿ ಆದಮೇಲೆ ಬೇರೆ ಏನು ಬೇಕಾದ್ರೂ ಮಾಡಿಕೊಳ್ಳಿ, ಅಧಿಕೃತ ದಾರಿಯಲ್ಲಿ ಮಾತ್ರ. ಹಾಗಾಗಿ ಈ ಘಟನೆಯನ್ನು ನಾನು ಬಹಳ ಕಡು ಶಬ್ದಗಳಿಂದ ಖಂಡಿಸ್ತೇನೆ.
ರಾಜ್ಯದಲ್ಲಿ.
ಹೇಳಿದ್ದೇನೆ ಸ್ಪಷ್ಟ ಶಬ್ದಗಳಲ್ಲಿ, ಮೇಲ್ನೋಟಕ್ಕೆ ಹೌದು ಅಂತ ಅನಿಸ್ತಾ ಇದೆ ಅಂತ. ಅದು ಹೌದು ಅಂತ ಆದರೆ ನಾವು ಸದನದಲ್ಲೂ ಈ ವಿಷಯದಲ್ಲಿ ಧ್ವನಿ ಎತ್ತೀವಿ, ಮುಖ್ಯಮಂತ್ರಿಗಳಿಗೂ ಭೇಟಿ ಮಾಡ್ತೀವಿ, ಮತ್ತೆ ಎಲ್ಲೆಲ್ಲಿ ಸಾಂದರ್ಭಿಕವಾಗಿ ಯಾವ ರೀತಿಯಲ್ಲಿ ಸಂಘಟಿತ ಹೋರಾಟ ಮಾಡಬೇಕು ಅದನ್ನು ಕೇವಲ ಜನಪ್ರತಿನಿಧಿಯಾಗಿ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಒಟ್ಟಾರೆಯಾಗಿ ಪಕ್ಷದ ಕಡೆಯಿಂದ ಒಬ್ಬ ಸಮರ್ಥ ವಿರೋಧ ಪಕ್ಷದ ನಾಯಕರನ್ನ ಇಟ್ಕೊಂಡು, ನಮ್ಮ ಪಾರ್ಟಿಯ ವಿರೋಧ ಪಕ್ಷದ ನಾಯಕರಿದ್ದಾರೆ ವಿಧಾನಸಭೆಯಲ್ಲಿ, ಅವ್ರನ್ನೂ ಇಟ್ಕೊಂಡು ನೇತೃತ್ವದಲ್ಲಿ ಸಂಬಂಧಪಟ್ಟಂಥ ಸ್ಥಳಗಳಲ್ಲಿ ನಾವು ಹೋರಾಟ ಮಾಡ್ತೀವಿ. ಅದು ವಿಧಾನಸೌಧ ಎದುರುಗಡೆ ಇರ್ಬೋದು, ಗಾಂಧಿ ಪ್ರತಿಮೆ ಎದುರುಗಡೆ ಇರ್ಬೋದು. ಇನ್ನೂ ನಾವು ಪಾರ್ಟಿಯಿಂದ ಹಿರಿಯರ ಜೊತೆ ಸೇರಿ ಇದಕ್ಕೆ ಒಂದು ಒಂದು ನಿರ್ಧಾರ ಮಾಡಬೇಕು, ಒಂದು ಯೋಜನೆ ಕೂಡ ಮಾಡಬೇಕಾಗಿದೆ. ಮಾತಾಡಿಸಿದ್ದೇನೆ ನಾನೊಬ್ಬ ವಿಧಾನ ಪರಿಷತ್ ಸದಸ್ಯನಾಗಿ ಅವರಿಗಿರುವಂಥ ಸಮಸ್ಯೆ ಬಗ್ಗೆ ಕೂಡ ಸ್ಪಂದಿಸುವಂಥ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಿದ್ದೇನೆ. ಈ ಪ್ರಕರಣದ ತನಿಖೆ ಮುಗಿದು ಅವರ ಅವರೆಲ್ಲ ಅಂತ್ಯಕ್ರಿಯೆ ಬಾಕಿದೆಲ್ಲ ಏನಿದೆ, ವೈಕುಂಠ ಸಮಾರಾಧನೆ ಇತ್ಯಾದಿ ಮುಗಿದ ಮೇಲೆ ಅವರಿಗೆ ಯಾರಿಗೆ ಈ ದಾಖಲೆಗಳು, ಆಧಾರ್ ಕಾರ್ಡು, ರೇಷನ್ ಇತ್ಯಾದಿ ಸಿಗಬೇಕು, ಅದನ್ನು ಕೊಡಿಸುವಂಥ ಜವಾಬ್ದಾರಿ ಕೂಡ ನಾನು ಕೂಡ ಮಾಡ್ತೇನೆ ಅನ್ನುವಂಥದ್ದು.
ಪ್ರೆಸ್ ಮೀಟಲ್ಲಿದ್ದೀನಿ, ಮಾಡ್ತೇನೆ ಶ್ಯಾಮ್ ಸರ್.
ಎರಡನೇದು, ಆ ಮಕ್ಕಳಿಗೆ ಒಂದು ನಿಶ್ಚಿತವಾದ ಶಾಲೆಗೆ ಸೇರಿಸಬೇಕು.
ಪ್ರೆಸ್ ಮೀಟಲ್ಲಿ.
ಆ ಅವರ ಎರಡೂ ಜನ ಹೆಣ್ಣು ಮಕ್ಕಳಿಗೆ ಮತ್ತು ಮಕ್ಕಳಿದ್ದಾರೆ ಚಿಕ್ಕವರು, ಅವರಿಗೆ ಶಾಲೆ ಇರ್ಬೋದು, ಶಿಕ್ಷಣದ ವ್ಯವಸ್ಥೆ, ವಸತಿ ಏನೇನು ಆಗಬೇಕು ಅನ್ನೋದನ್ನು ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಅದನ್ನು ನಾನು ಸರ್ಕಾರಿ ಅಧಿಕಾರಿಗಳ ಜೊತೆ ಸೇರಿ ಮಾಡ್ತೇನೆ ಅನ್ನುವಂಥ ಭರವಸೆ ಅಲ್ಲೂ ಕೊಟ್ಟಿದ್ದೇನೆ. ಈಗಲೂ ಅದನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ.